ಹಾಯ್, ನಮಸ್ಕಾರ. ಹೆಂಗಿದ್ದೀರಾ ಎಲ್ರು? ಗಿಲ್ಲಿನ ಕರ್ಕೊಂಬರದೆ ಮರ್ತೋಗ್ಬಿಟ್ಟೆ. ಗಿಲ್ಲಿ ನಿಮ್ಮೆಲ್ರ ಮನ್ಸಲ್ಲಿ? ನನ್ ಮನ್ಸಲ್ಲಿ ಇಲ್ಲ. ಹೋಗಿ ಅಂಕಲ್, ಅವನು ದಿನ ವಾರಕ್ಕೊಂದು ಹುಡುಗಿನ ಚೇಂಜ್ ಮಾಡ್ತಿರ್ತಾನೆ. ಅಲ್ಲ, ಸಾರಿ, ಅಂಕಲ್ ಅನ್ಬೇಕಾ ಅಣ್ಣ ಅನ್ಬೇಕಾ? ಮರ್ತೇ ಬಿಟ್ಟೆ ನಾನು. ಉತ್ತರ ಕರ್ನಾಟಕ ಬಂದು ಲಾಸ್ಟಿಗೆ ರೀ ಹಚ್ ಮಾತಾಡ್ಲಿಲ್ಲ ಅಂದ್ರೆ ಕಷ್ಟ ಆಗ್ಬಿಡುತ್ತಲ್ವಾ ಅಣ್ಣ? ಹೆಂಗಿದ್ರಿ? ಆರಾಮಿದೇನ್ರಿ? ನಾನು ಅನ್ಕೊಂಡೆ ಗಿಲ್ಲಿನೇ ಕರ್ಕೊ ಬರೋಣ ಅಂತ. ಪಾಪ ಅವ್ನು ಬೇರೆ ಹುಡುಗಿ ಹೊರಗೆ ಹೋಗ್ಬಿಟ್ನಾ, ಅದಕ್ಕೆ ಯಾಕೆ ಗಿಲ್ಲಿಗೆ ಡಿಸ್ಟರ್ಬ್ ಮಾಡ್ಬೋದು ಅಂತ ಸುಮ್ಮನೆ ಆಗ್ಬಿಟ್ಟೆ. ಏನ್ ಹೋಗಿಲ್ಲ ಅಂತೀರಾ? ಹಾ, ನೀವೇ ಹೇಳ್ಬಿಡಿ. ಅವನು ಡ್ಯಾನ್ಸ್ ಕರ್ನಾಟಕದಲ್ಲಿ ಒಬ್ಳನ್ನ, ಇನ್ನು ಮತ್ತೆ ಅದು ಭರ್ಜರಿ ಬ್ಯಾಚುಲರ್ಸ್ ಅಲ್ಲಿ ಒಬ್ರನ್ನ, ಕಾಮಿಡಿ ಒಬ್ರನ್ನ, ಹಿಂಗೆ ವಾರಕ್ಕೊಂದು ಶೋಗೊಂದು ಹುಡುಗಿನ ಚೇಂಜ್ ಮಾಡ್ತಿದ್ರೆ ನಾನಾದ್ರೂ ಹೆಂಗ್ ಇಷ್ಟಪಡ್ಲಿ ಹೇಳಿ ಅಣ್ಣ? ಅದನ್ನ ಅವ್ನು ಹೇಳಿಲ್ಲ, ನೀವೇ ಹೇಳ್ತಾ ಇದ್ದೀರಲ್ವ, ಅದಕ್ಕೆ ನಾನು ಇನ್ನು ವೇಟಿಂಗ್ ಲಿಸ್ಟ್ ಅಲ್ಲಿ ಇಟ್ಟಿದ್ದೀನಿ. ಈ ಉತ್ತರ ಕರ್ನಾಟಕದ ಕಡೆ ಒಂದೇ ಹುಡುಗಿನ ಇಷ್ಟಪಡೋ ಶ್ರೀರಾಮಚಂದ್ರ ಏನಾದ್ರು ಸಿಕ್ಕರೆ ನೋಡೋಣ ಅಂತ ಟ್ರೈ ಮಾಡ್ತೀನಿ. ಅಂಕಲ್, ನೀವೇನಕ್ಕೆ ಎದ್ದು ನಿಂತ್ಕೊಂಡಿರಿ? ನೀವೇನಾದ್ರು ಅಂಪೇರಾ ಹಿಂಗಂತಿದ್ದೀರಲ್ಲ? ಅಂಪೇರ್, ನೀವು ಕ್ರಿಕೆಟರ್ ಅಂಪೇರ್ ಆಗಿದ್ರ ನೀವು? ಇಲ್ಲ ಇಲ್ಲ. ಯಾವ ನಿಮ್ಮ ಹೆಸರು ಶ್ರೀರಾಮಚಂದ್ರನ ಅಥವಾ ನೀವು ಶ್ರೀರಾಮಚಂದ್ರ ಇದ್ದಂಗ? ಬೇಡಪ್ಪ, ಮತ್ತೆ ಆಮೇಲೆ ನನ್ನನ್ನು ಕಾಡಿಗೆ ಕಲ್ಸ್ಬಿಟ್ರೆ ನಾನೇನ್ ಮಾಡೋದು? ನನಗೆ ಮೊದ್ಲೇ ಪ್ರಾಣಿಗಳಂದ್ರೆ ಭಯ. ಏನ ಅಂಕಲ್, ಹೌದಾ? ಗಿಲ್ಲಿ ಗಿಲ್ಲಿನ ಮದ್ವೆ ಆಗ್ಬೇಕಾ ನಾನು? ನಿಮಗೆ ಮದ್ವೆ ಆಗಿದೆನಾ? ನಿಮಗೆ ಮದ್ವೆ ಆಗಿ ಇಲ್ಲ, ನಾನು ಸನ್ಯಾಸಿ ಆಗ್ಬಿಡ್ಬೇಕು ಅನ್ಕೊಂಡ್ಬಿಟ್ಟಿದೀನಿ. ಬೇಡವಾ? ಗಿಲ್ಲಿನ ಮದ್ವೆ ಆಗ್ಲಾ? ಅವನೇ ಕೇಳೋದೇ ಇಲ್ವಲ್ಲ. ಅವ್ನು ವಾರಕ್ಕೆ ಮದ್ವೆ ಆದ್ಮೇಲೆ ಒಂದು ಹುಡುಗಿನ ಚೇಂಜ್ ಮಾಡಿದ್ರೆ ನಾನೇನ್ ಮಾಡ್ಲಿ? ನನ್ನ ಪಾಪ ಅವಾಗ ನನಗೆ ಬೆಲೆನೇ ಇಲ್ವಾ ಅವಾಗ? ಲೇ, ಬೇಡ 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 ಬೇಡ. ಹಾ, ಗಿಲ್ಲಿ ನನ್ನವನ? ಅಲ್ಲ, ನೀವೇನ್ ಎಕ್ಸೈಟ್ ಆಗಿದ್ದೀರ ಅಂದ್ರೆ ಗಿಲ್ಲಿ ಕೂಡ ನನಗೆ ಇಷ್ಟು ಎಕ್ಸೈಟ್ಮೆಂಟ್ ಆಗಿ ಪ್ರಪೋಸ್ ಮಾಡಿರ್ಲಿಲ್ಲ. ನೀವೇ ಡೈರೆಕ್ಟ್ ಆಗಿ ಮಾಡಿದ್ರು ಬೇಕಾದ್ರೆ ಅದರ ಒಂದು ಹುಡುಗಿ ಒಪ್ಕೊಂಡ್ಬಿಡ್ತಿದ್ದೇನ. ನೀವು ಅಷ್ಟು ಕದರ ನೀವು. ಅಲ್ಲ ಅಂಕಲ್, ನೀವ್ ಹೇಳ್ತೀರಾ ಗಿಲ್ಲಿ ನಿನ್ನವ ಅಂತ. ಗಿಲ್ಲಿನೇ ಹೇಳಿಲ್ಲ ಗಗನ ನಿನ್ನವಳು ಅಂತ ಒಂದ್ಸತಿ ನೀವ್ ಹೇಳ್ತಿದ್ದೀರಾ. ಆಮೇಲೆ ನಮ್ ಮದ್ವೆ ಆದ್ಮೇಲೆ ನಮ್ದು ಏನಾದ್ರು ನೀವ್ ನೋಡ್ಕೊತೀರಾ ಬಂದು? ಏ, ಬಾರಿ ಕಷ್ಟ ಆಗ್ಬಿಡುತ್ತಪ್ಪ ಆಮೇಲೆ. ಆ ಉತ್ತರ ಕರ್ನಾಟಕ ಸಾಕ್ಷಿನ ನಮ್ಗೆ? ಹೌದಾ? ಡೀಲಾ? ನಮ್ ಡಿ ಬಾಸ್ ಫ್ಯಾನ್ಸ್ ಎಷ್ಟು ಜನ ಇದ್ದೀರಾ? ಏ, ಸೆಲೆಬ್ರಿಟೀಸ್ ನೆಕ್ಸ್ಟ್ ಲೆವೆಲ್ ಅಂಕಲ್.
ಆಕ್ಟಿಂಗ್ ಅಲ್ಲಿ ಎರಡು ಹೆಜ್ಜೆ ಮುಂದೆ, ಇದು ಎಜುಕೇಶನ್ ಒಂದು ಹೆಜ್ಜೆ ಹಿಂದೆ.
ಹಾ, ಕರೆಕ್ಟ್ ಆನ್ಸರ್, ಸೂಪರ್. ನೀವು ನೆಕ್ಸ್ಟ್ ಲೆವೆಲ್. ಇನ್ನೊಂದ್ಸತಿ ಹೇಳೋಣ, ನಾನು ಓದೋದ್ರಲ್ಲಿ ಒಂದ್ ಹೆಜ್ಜೆ ಹಿಂದೆ, ಆಕ್ಟಿಂಗ್ ಅಲ್ಲಿ ಎರಡು ಹೆಜ್ಜೆ ಮುಂದೆ.
ಹಿಂದೆ, ಆಕ್ಟಿಂಗ್ ಅಲ್ಲಿ ಎರಡು ಹೆಜ್ಜೆ ಮುಂದೆ.
ನೀವು ಮಹಾನಟಿ ಸೂಪರ್ ಆಗಿ ನೋಡಿದೀರ ಅಂತ ಸಕ್ಕ ನಿಮ್ಗೆ ಸಖತ್ ಖುಷಿ ಆಯ್ತು. Thank you. ಮುಂದೆ ಚೇರಲ್ಲಿ ಬಂದು ಕುತ್ಕೊಂಡು ನಿಮ್ ಫೋನ್ ಹಿಂಗ್ ತೋರಿಸಿ ನೋಡು, 10,000 ರೂಪಾಯಿ ಕೊಟ್ಟು ಫೋನ್ ತಗೊಂಡಿದ್ದೀನಿ ಅಂತ. ಅಂಕಲ್ ಅವಾಗ ಅವಾಗ ಎದ್ದು ಗಗನ ಸಿಕ್ಸ್ ಹೊಡೆದೆ. ಅಂಪೈರ್ ನೀವೇ ನೀವೇ ಅಂಕಲ್. ಏನ್ ಹಿಂಗಂದ್ರೆ ಟಿವಿನ 100 ಅಂಕಲ್ ಇಲ್ಲ ಅಣ್ಣ ತಲೆ ನೀವೇ ನೀವೇ ತಮ್ಮ, ನಾನೇ ಅಕ್ಕ ಆಗ್ಬಿಡ್ತೀನಿ ಬಿಡಿ. ನನಗೆ ಜಗಳ ಅಂದ್ರೇನೆ ಆಗಲ್ಲಪ್ಪ, ನಾನೇ ಅಕ್ಕ ನೀವೇ ತಮ್ಮ.
Hello hello, Ice ice acting, ice acting.
ಓಕೆನಾ ತಮ್ಮ? Super ಅಲ್ವಾ?
Hello hello
ಆಯ್ತು, ನೀವು ಮಾತಾಡ್ಬೇಡಿ ಅಂಕಲ್. RMD ಕೆಳಗ್ ಬಿದ್ಬಿಟ್ರೆ ನನಗೆ ಮನ್ಸಿಗೆ ಬಹಳ ಬೇಜಾರಾಗುತ್ತೆ, 5 ರೂಪಾಯಿ ವೇಸ್ಟ್ ಆಗುತ್ತೆ.
hello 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 hello, ice ice acting, ice acting, ice acting, ice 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 ice.
ಅಯ್ಯೋ uncle. ಹಾ, ಏನನ್ನಾಗ್ಲಿ tag line uncle. ನೀವು ಎದ್ದಾಳದು ಗಿಲ್ಲಿ ನಿನ್ನ 150 ರೂಪಾಯಿ ಏನು ಕೊಟ್ಟಿದ್ದಾರೆ ಅಂಕಲ್ ಅಂದ್ರೆ ಗಿಲ್ಲಿ ನನ್ನವನು ಮಾಡ್ಬೇಕಷ್ಟೇ. ಗಿಲ್ಲಿ ಬೆಲೆ ಇವತ್ತು 150 ರೂಪಾಯಿ ಮಾತ್ರನೇ, ಹೌದಾ? ಆಯ್ತು ಗಿಲ್ಲಿ ನಾನು ಆಯ್ತು, ಓಕೆ ಓಕೆ ಅಂಕಲ್, ಓಕೆ. ನಿಮಗೋಸ್ಕರ ಈ ಒಂದು ನಾಟಕ ಮುಗಿಯವರೆಗೋಸ್ಕರ ಆಯ್ತಾ, ನಿಮಗೋಸ್ಕರ ಒಪ್ಕೊಬಿಡ್ತೀನಿ.
Okay,
ನನಗೆ ಟೆನ್ಷನ್ ತಡೆಯಕ್ಕಾಗಲ್ಲ, ನೀವು ಪದೇ ಪದೇ ಹೇಳ್ತಾ ಇದ್ರಿ ಎಲ್ಲಿ ಇಲ್ಲಿಗೆ ಬಂದು ಹೇಳ್ಬಿಡ್ತೀರಾ ಅಂತ. ನೀನು ಮುಂದಿನ ವಾರ ಗಿಲ್ಲಿ ಬರ್ತಾನೆ, ಅವನಿಗೂ ಇದೇ ಮಾತು ಹೇಳಿ ಕಳಿಸಿ ಆಯ್ತಾ?
ice ice ice. Okay okay, ice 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 ice
ಹೇಳ್ತೀರಾ? ಥಮ್ಸಪ್ಪ ನಾವ್ ಯಾವಾಗ್ಲೂ ಸ್ಪ್ರೈಟೇ ಅಂಕಲ್ ಕುಡಿಯೋದು.
ice acting, ice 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 ice
ಆಯ್ತಾ ಆಯ್ತಾ ಅಂಕಲ್, ಓಕೆ ಪ್ಲೀಸ್ ಕುತ್ಕೊಳ್ಳಿ.
ice ice
ನೀವು tension ಆಗ್ಬೇಡಿ ನೀವು, ಆಯ್ತಾ? ನೀವು ಟೆನ್ಷನ್ ಚೇರ್ ಚೆಕ್ ಮಾಡಿ, ಅಂಕಲ್ ಚೇರ್ ಕೆಳಗೆ ಏನಾದ್ರು ಇರ್ಬೋದು, ಅದಕ್ಕೆ ಪದೇ ಪದೇ ಎದ್ದೇಳ್ತಿದ್ದಾರೆ ಪಾಪ ಅವರು. ಏನೇ ಇಲ್ವಲ್ಲ ಅಂಕಲ್, ಚೇರ್ ಎಲ್ಲ ಓಕೆನಾ? ನಾನಿಲ್ಲಿ ಮಾಲೀಕರಿಗೆ ಹೇಳ್ತೀನಿ, ಅವ್ರು ಚೇರ್ ನೀಟಾಗಿ ಒಂದು ಫೆವಿಕಲ್ ಕಂಟು ಸ್ಕೂರ್ಸ್ಬಿಡಿ ಅಂತಂದು, ಸರಿನಾ? ಅಣ್ಣ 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 ನೀನೇನೇ ಎಂದರು ಗಿಲ್ಲಿನೇ ನಮ್ಮ.
ice ice acting, ice ice ice.
ಆಯ್ತು, ನಮ್ ಡಿ ಬಾಸ್ ಫ್ಯಾನ್ಸ್ಗೋಸ್ಕರ ಒಂದು ಡಿ ಬಾಸ್ ಸಾಂಗಿಗೆ ಡ್ಯಾನ್ಸ್ ಮಾಡೋಣ. ಎಲ್ರು ರೆಡಿನಾ? ನೀವು ರೆಡಿ ಅಂತ ಹಿಂಗೆ ಹೇಳ್ಬೇಕು. ನೀವು ಯಾವುದೇ ಕಾರಣಕ್ಕೂ ಬಾಯಿ ಬಿಟ್ಟು ಮಾತಾಡ್ಬೇಡ್ರಿ. ಆ RMD ಕೆಳಗ್ ಬಿದ್ದು 5 ರೂಪಾಯಿ ಲಾಸ್ ಆದ್ರೆ ದೇಶಕ್ಕೆ ಎಷ್ಟು ಲಾಸ್ ಆಗುತ್ತೆ ಅನ್ಕೊಂಡಿದ್ದೀರ ನೀವು?
Hello hello hello, ಏ ಗಗನ, ಐಸು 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 ಡೈಲಾಗ್, ಯಾವ ಡೈಲಾಗ್?
okay, ಇವಾಗ ಡ್ಯಾನ್ಸ್ ಮಾಡ ಅಂಕಲ್.
ಐಸು ಐಸು ಯಾವ ಡೈಲಾಗ್?
ಐಶು ಡೈಲಾಗ್ ಹೇಳ.
ಡೈಲಾಗ್
ಅಯ್ಯೋ ಮಾದೇಶ ಅದೇ ಹೇಳೋಣ.
ಹಾಂ, ಆಯ್ತು ಆಯ್ತು. ಹಾರ್ನ್ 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 ಇಡ್ಬೇಕಲ್ವಾ?
ಹಾ, ಆರು ಆರು ಸ್ಕೂಟಿನಾ?
ಹಾರ್ನ್ ಇಡ್ಬೇಕಲ್ವಾ? ಹಾಂ, ಹಾರ್ನ್ ಹಾರ್ನ್ ಹಾರ್ನ್. ಹಾಂ,
ಆರನ್ನು ಹೊಡಿಬೇಕು ತಾನೆ, ಇಲ್ಲ ಅಂದ್ರೆ ಇಕ್ಕೋಬೇಕು ತಾನೆ. ಏ ಗಣೇಶನ್ ಡೈಲಾಗ್ ನೀವ್ ಹೇಳ್ಬೇಕಪ್ಪ, ಗಣೇಶ್ ಸರ್ ಡೈಲಾಗ್.
ಹಾಂ, ಏ ಇಲ್ಲ ಇಲ್ಲ ಇಲ್ಲ, ಎರಡು ಎರಡು ನಿಮ್ದೆ, ಎರಡು ನಿಮ್ದೆ.
ಅವಾಗ ನಾನು ಅಮೂಲ್ಯನ್ ಡೈಲಾಗ್ ಹೇಳ್ತೀನಿ. ಆರನ್ನು ಹೊಡಿಬೇಕು ತಾನೆ, ಇಡಿಸ್ಕೋಬೇಕು ತಾನೆ. ಓಸಿ ಗಾಡಿ ಫೋಕಸ್ ನೋಡು, ಅಯ್ಯೋ ಮಾದೇಶ, ನಿಮ್ಗೆ ಈ ಪರಿಸ್ಥಿತಿ ಬರಬಾರ್ದಿತ್ತು, ಒಂದೇ ಚೇರಲ್ಲಿ ಇಬ್ರು ಕುತ್ಕೋಬಾರ್ದಿತ್ತು. ಅಯ್ಯೋ, ನೀವು ಅವ್ರು ತೊಡೆ ಮೇಲೆ ಕುಂತಿದ್ದೀರಾ ನೀವು? ಬೇರೆ ಬೇರೆ ಚೇರಾ? ಆಯ್ತಾ, ನಾನೆಲ್ಲ ತೊಡೆ ಮೇಲೆ ಕುತ್ಕೊಂಡು ಏನಪ್ಪ ಇದು ಹಿಂಗಾಗ್ಬಿಡ್ತು, ನಿಮ್ ಗರ್ಲ್ ಫ್ರೆಂಡ್ ಬಂದಿಲ್ಲ ಅಂತ ಮರ್ತೋಗ್ಬಿಟ್ರೇನೋ ಅನ್ಕೋಬಿಟ್ಟೆ.
ಹಲೋ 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 ಗಗನ.
ಅಂಕಲ್, ನೀವು ಕುತ್ಕೊಂಡೆ ಹೇಳಿ, ನೀವು ಪದೇ ಪದೇ ನಿಂತ್ಕೊಂಡು ನೀವು ಇಷ್ಟ ಇಲ್ಲ Uncle.
Hello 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 hello. Ramesh sir ಒಂದು ರಮೇಶ್ ಸರ್ ಒಂದು ಕೊಡ್ರಲ್ಲ. ರಮೇಶ್ ಸರ್ ಒಂದು ಆಕ್ಟಿಂಗ್. ಗ್ರೀಸ್ ತಿನ್ನೋದು, ಗ್ರೀಸ್ ತಿನ್ನೋದು, ಗ್ರೀಸ್ ತಿನ್ನೋದು, ತುಪ್ಪದ.
ಗ್ರೀಸ್ ತಿನ್ನೋದು ಹೇಳ್ಬೇಕ? ಅಯ್ಯೋ, ನಾನ್ ಮಾತ್ರ ಗ್ರೀಸ್ ತಿನ್ನೋದು ಹೇಳಲ್ಲ ಅಂಕಲ್, ಆಮೇಲೆ ನೀವು ನನ್ನನ್ನು ಕಾಂಟ್ರವರ್ಸಿ ಮಾಡ್ಬಿಟ್ರೆ ನನಗೆ ಭಯ ಆಗುತ್ತಪ್ಪ.
ಅಲ್ಲ, ತುಪ್ಪದ ಅಲ್ಲಲ್ರಿ, ತುಪ್ಪದ ಕೊಳ್ಳ ಗ್ರೀಸ್, ತುಪ್ಪದ ಕೊಳ್ಳ ಗ್ರೀಸ್, ಅದೊಂದು ಡೈಲಾಗ್ ಹೇಳ್ಬಿಡಿ.
ಹಾ, ಸಾಕು.
ತುಪ್ಪದ ಕೊಳ್ಳ.
ಬಿದ್ರೆ ಅಂಕಲ್, ಬಿದ್ರೆ ತುಪ್ಪದ ಕೊಳದಲ್ಲಿ ಬೀಳ್ಬೇಕು, ಕರೆಕ್ಟಾ?
ಹಾ.
ಏನಕ್ಕೆ ಬೀಳ್ಬೇಕಂದ್ರೆ ಬನಶಂಕರಿ ಜಾತ್ರೆ ಒಬ್ಬಟ್ಟು ಮಾಡಿದಾಗ ತುಪ್ಪ ಹಾಕೊಂಡು ತಿನ್ನಕ್ ಬೀಳ್ಬೇಕು, ಓಕೆನಾ?
ಹಾ ಹಾ.
ಡೀಲ್. ಇವಾಗ ಡ್ಯಾನ್ಸ್ ಮಾಡೋಣ ಸಾಕ? ಓಕೆ, ಆಯ್ತು ಅಂಕಲ್, ಫಿಕ್ಸ್.
ನನ್ನಂತ ಸಿಂಗಾರಿ ಮೂರು ಲೋಕ ಸುತ್ತಿದ್ರು ಸಿಗೋದಿಲ್ಲ ಕೇಳೋ ಮಾವ. ನನ್ನಂತ ಮದನಾರಿ ಮಾತಿನಲ್ಲಿ ಮಳ್ಳ ಮಾಡಿದ್ರ ಕಳೆದೋಗ್ತಿಗೆಲ್ಲೋ ರಾಜ. ನನ್ನ ಗುಂಗಿನಾಗ ಸಾಯಬೇಡ, ಹುಚ್ಚು ಹಿಡಿಸಿಕೊಳ್ಳಬೇಡ, ಮುತ್ತಿನಂತ ಮಾತು ಕೇಳು ಮಾರಾಯ. ನನ್ನ ಮುಟ್ಟಿ ಮುಟ್ಟಿ ಒಮ್ಮೆ ನೋಡು, ಮಾಟ ಮಾಡು ಹೆಂಗಾನು, ಕ್ಷಣಕ್ಕೊಮ್ಮೆ ಬಣ್ಣ ಬದಲಿತು ಸರಬಳ್ಳಿ. ನನ್ನ ಆಶೆಯಲ್ಲಿ ತೇಲಾಡು ನೀ, ಯಾಕ ತಡ ಮಾಡುತ್ತೀ ಸುಂದ್ರ? ರಾತ್ರಿ ಬೆಳಕ ನೀ ಬರ್ತಿ ಸುಂದ್ರ, ನನ್ನ ನೀ ಯಾಕ ಇಟ್ಟು ಕಾಡುತ್ತಿ ಸುಂದ್ರ? ನನ್ನ ಆಸೆಯ ಬಯಕೆಯೆಲ್ಲ ತೀರಿಸೋ ಬಾರು ನೀ ಸುಂದ್ರ. ಬರ್ತಿ ಹತ್ರಕ್ಕ ಬರ್ತಿ, ರಾತ್ರಿ ಆದ್ರ ಚಂದ್ರನ ತೋರುತ್ತಿ. ಜೀವದಾಣೆ ಜೀವದಲ್ಲಿ ಜೀವಬಿಂದು ನೀನೆ. ಅರೆರೆ ಜೀವ ಹೆದರಿ ಹಾರಿ ಹೋಯ್ತು ನನ್ನ ನೋಡಿ, ನಿನ್ನ ಮನದ ಮಿಡಿತ ನಾನು ಹಿಡಿದ.
Okay uncle, deal. Okay, ಥಮ್ಸಪ್ಪೆ ಕುಡಿತೀನಿ ಇನ್ ಮುಂದೆಯಿಂದ, ನಾನು ಸ್ಪ್ರೈಟ್ ಕುಡಿಯಲ್ಲ. Thank you. ಎಲ್ರು ನಾಟಕನ ಎಂಜಾಯ್ ಮಾಡಿ, ನಿಮಗೋಸ್ಕರ ಮತ್ತೆ ಇನ್ನೊಂದ್ಸರಿ ಬರ್ತೀನಿ. Okay, bye bye.